ಏನ್ ಸಣ್ಣಮ್ಮ ಚೆನ್ನಾಗಿದ್ಯಾ ಅಂದ್ರೆ ನಾನ್ ನಿರೀಕ್ಷೆ ಮಾಡಿದ ಉತ್ತರ ಹೇಳಿಲ್ಲ ಅವಳು ಚೆನ್ನಾಗಿವ್ನಿಗೆ ಕಣ್ಬಾ ನಿನ್ನಂಗಿದಾನ ಅಂತ ನಾನು ಶಾಕ್ ಆಗ್ಬಿಟೆ ನಾನು ನಾನು ಚೆನ್ನಾಗಿದ್ದೀನಿ ಅಂತ ಅನ್ಕೊಂಡು ಹೋಗಿದೀನಿ ನಾನು ಕಾರ್ ಮುಟ್ಕೊಂಡು ಹೋಗಿದ್ದೀನಿ ನನ್ನ ಮನೆ ಚೆನ್ನಾಗ್ಯೆ ನಮ್ಮ ಬಟ್ಟೆ ಬರೆಯೆಲ್ಲ ಚೆನ್ನಾಗ್ಯಾವೆ ನಾವು ಚೆನ್ನಾಗಿದ್ದೀವಿ ಅಂತ ನಾನು ಅನ್ಕೊಂಡಿದ್ದೀನಿ ಇವಳು ಮುದುಕಿ ಚೆನ್ನಾಗಿವ್ನ ಕಂಡುಬಾ ನಿನ್ನಂಗಿದಾನ ಅಂತ ನನಗೆ ಕೇಳಬೇಕು ಅಂತರಿಸ್ತು ಮುಸ್ಕಮ್ಮ ಏನಾಗಿದ್ದೀನಿ ನಾನು ನಾನು ಚೆನ್ನಾಗಿದ್ದೀನಿ ಅಂದೆ ನಾನು ಅವಳೇನೊಂತ ಗೊತ್ತ ಬಾಪ ಚೆನ್ನಾಗಿದ್ದೀಯ ಕಣ ನೋಡು ನಾನು ಕಷ್ಟವೋ ಸುಕ್ಕುವ ನಮ್ಮೂರಲ್ಲಿ ಇವ್ನಿ ನೀನು ಉಣ್ಣೋದಿನ ಸ್ಥಳಕ್ಕೆ ದೇಶಾಂತರ ಹೋಗ್ಬಿಟ್ಟಲ್ಲಪ್ಪ ಯಾವ್ರಿಗೋದ್ರು ಇಷ್ಟ ಉಣ್ಣದ್ ನೀನು ಅದಕ್ಕೆ ಯಾಕೆ ಹಿಂಗೆಲ್ಲ ಸುತ್ತಕ್ಕೋದೆ ನೀನು ನೋಡು ಅರೆ ನನ್ನ ಬದುಕನ್ನ ಇಲ್ಲಿ ಯಾರು ನಿಂತ್ಕೊಂಡು ಇವ್ರು ಎಲ್ಲ ಓಡಾಡ್ತಾರೆ ಪ್ರವಾಸ ಮಾಡ್ತಾರೆ ಭಾಷಣ ಅಂತ ಅಂತೆಲ್ಲ ಕತೆ ಹೊಡಿತಾರಲ್ಲ ಇದನ್ನ ಅವಳು ಬೇರೆ ತರ ಹೇಳ್ತಾವಳೆ ಉಣ್ಣೋದಿನ ಅಷ್ಟು ಇಷ್ಟಕ್ಕೆ ಅಲ್ಲೆಲ್ಲ ಯಾಕೆ ಸೂತಾಡಕ್ಕೆ ಹೋದೆ ನನ್ನೋರು ತನ್ನೋರು ಇಲ್ಲ ಹಣ್ಣಿಲ್ಲ ತಮ್ಮಿಲ್ಲ ದಾಯಾಗಳಿಲ್ಲ ಅಲ್ಲೆಲ್ಲೋ ಹೋಗಿ ಮನೆ ಕಟ್ಕೊಂಡು ಯಾರ್ದೋ ಹೊಲದಲ್ಲಿ ಮನೆ ಕಟ್ಕೊಂಡು ಮನೆ ಮುಂದ್ಗಡೆ ಬಸ್ ಓಡಾಡ್ತಾವೆ ನಿಂದು ಒಂದು ಬಾಳ ಆಗ್ಲು ಒಂದು ಆಡಿಲ್ಲ ಕುರಿಲ್ಲ ದನ ಇಲ್ಲ ಕರ ಇಲ್ಲ ಬೇ ಒತ್ತಡಿದ್ರೆ ನಿನ್ ಮನೆ ಒಂದು ಅಂಬ್ ಕರ ಇಲ್ಲಪ್ಪ ಒಂದು ಹಸ ಇಲ್ಲ ನಿಂದು ಒಂದು ಬಾಳ ಅದೆಲ್ಲೋ ತಗೊಂಬಂದ್ ಪಾಕಿಟ್ ಅಲ್ಲಿ ಕುಡಿತೀರಿ ಅಲ್ಲ ಖರಾ ನಾನು ಕುಡಿಯೋದಿಲ್ಲ ನೀವು ನಿಮ್ದು ಒಂದು ಬಾಳ ಅನ್ ಅರೆ ದೇರ್ ಕ್ಯಾನ್ ಬಿ ಅನದರ್ ಪರ್ಸ್ಪೆಕ್ಟಿವ್ ಟು ಮೈ ಲೈಫ್ ಅವಳು ಸರಿನಾ ಅಂತ ನನ್ನ ಮತಿ ವಿಶ್ಲೇಷಣೆ ಮಾಡೋದು ಬೇರೆ ಅಥವಾ ನಾನು ನಿಮ್ಗೆ ಈ ಕತೆ ಹೇಳಿದ್ರೆ ನೀವು ವಿಶ್ಲೇಷಣೆ ಮಾಡೋ ಕತೆ ಬೇರೆ ಇದನ್ನ ಬೇರೆ ವಿಷಯಗಳನ್ನ ಇಟ್ಕೊಂಡು ನೋಡಿ ಒಂದು ಸಾಮಾಜಿಕ ವ್ಯವಸ್ಥೆಯ ಮುದುಕಿ ಕೈಲ ಆ ಮಾತನ್ನ ಅನಿಸಿದೆ ಅಂತ ಹೇಳಿದ್ರೆ ನಾವು ದಾಟ್ರ ನಾವು ಅವಳು ಅವಳು ಕಂಡ ಸತ್ಯ ಅದು ಅವಳು ನಮ್ಮನೆಲ್ಲ ನೋಡ್ದಾಗ ಅನ್ಸೋದು ಅಸ ಇಷ್ಟ ತಿನ್ನಕ್ಕೆ ಇಲ್ಲಿಗೆ ಅಲ್ಲೆಲ್ಲ ಯಾಕೆ ಹೋದ ಇವನು ನಾವೇನು ತಿಂತ ಇಲ್ವ ಈಗ ಆಮೇಲೆ ಇವಳು ಅಂಥೂರು ಸಂತೋಷ ಪಡಿಸ್ಬೇಕಲ್ಲ ಅಂತ ಅನಿಸ್ತು ನಿನ್ ಕಾಲದಲ್ಲಿ ಬಹಳ ಕಷ್ಟಪಟ್ಟಿದೆಯಾ ನೀನು ಪಾಪ ಅಂತೆ ನಾನು ಅವ್ರಿಗೆ ಹೆಂಗ್ ಅಯ್ಯೋ ಈಗಿನವ್ರು ಏನ್ ಮಾಡ್ತೀರಿ ಬಾ ನಾವು ನಮ್ ಕಾಲದಲ್ಲಿ ಕಷ್ಟಪಟ್ಟು ಅಂತ ಹಳೆ ಕತೆ ಹೇಳ್ತಾಳೆ ಅದಕ್ಕೆ ನಿಮ್ ಕಾಲದಲ್ಲಿ ಬಹಳ ಕಷ್ಟಪಟ್ಟಿದೆಯೇ ನೀನು ಸಣ್ಣಮ್ಮ ಅಂತೆ ನಾನು ಈಗಿನ ಬೈತಾಳೆ ಮಗನೋ ಸೊಸೆನೋ ಬೈತಾಳೆ ಬೈಕೊಳ್ಳಿ ನಮಗೇನಂತೆ ಬಹಳ ಕಷ್ಟಪಟ್ಟಿದ್ಯಲ್ವಾ ಅಂದೆ ನಾನು ತಿರ್ಗಾ ಉಲ್ಟಾ ಹೊಡೋದು ಮುದುಕಿ ಕಷ್ಟಪಟ್ಟಿದ್ದಲ್ಲ ನಾನು ದೊರ ಮಗಳಿದ್ದಂಗಿದ್ದೆ ದೊರೇ ಮಗಳಿದ್ದಂಗಿದ್ದೆ ರಾಜ್ಕುಮಾರಿಯಂಗೆ ನೋಡ್ಕೊಂಡಿದ್ದ ನಮ್ಮ ಅಪ್ಪ ಒಳ್ಳೆ ಮನೆ ಕೊಟ್ಟ ನಾಕ್ ಮನೇಲಿ ದನ ಕೊಡೋರು ನಮ್ಮ ಮನೆಯವರು ನಾಲ್ಕು ಮನೇಲಿ ದನ ಕೊಡೋದು ಒಳ್ಳೆ ಮನೆ ನಾಲ್ಕ ಮನೆ ಕೊಟ್ಟಿಗೆ ಕಸ ಒಬ್ಳೆ ಗುಡಿಸ್ತಿದ್ಲೆ ದೊರೆ ಮಗಳು ನಾಲ್ಕು ಮನೆ ಕೊಟ್ಟಿಗೆ ಕಸ ಒಬ್ಳೆ ಗುಡಿಸ್ತಿದ್ದೆ ಒಂದ್ ಪರ್ಲಂಗ್ ದೂರ ತಿಪ್ಪೆ ತಗೊಂಡೋಗಿ ಹಾಕ್ಬಿಟ್ರೆ ಆಮೇಲೆ ಇನ್ನೇನು ಕೆಲಸ ಕೆಲ್ಸ ಇಲ್ಲ ಅಡುಗೆ ಮಾಡದ ಅಡುಗೆ ಮಾಡದ್ ಕೆಲಸವೇ ಇಲ್ಲ ಅವಳಿಗೆ ಅಡುಗೆ ಮಾಡದೆ ಅಡುಗೆ ಮಾಡ್ಬಿಟ್ಟು ಆಮೇಲೆ ಹೊಲಕ್ಕೆ ತೋಟಕ್ಕೆ ಗದ್ದೆಗೆ ಕೊಟ್ಬಿಟ್ಟು ಬಂದ್ಬಿಟ್ರೆ ಆಮೇಲೆ ಇನ್ ಏನ್ ಮಾಡಿಯ ಮನೆಗೆ ಮನೆಗ್ ತರೋದಷ್ಟೇ ಬಾವಿ ಏನು ಇಲ್ಲ ಇತ್ತು ಎರಡ್ ಪರ್ಲಂ ದೂರ ಬಾವಿ ಐವತ್ ಸತಿ ಓಡಾಡ್ಬಿಟ್ರೆ ಮನೆ ನೀರೆಲ್ಲ ತುಂಬಿ ತುಳ್ಕಾಡ್ಬಿಡ್ವೋ ಐವತ್ ಸಲ ಎರಡ್ ಪರ್ಲಂಗ್ ದೂರ ಓಡಾಡಿದ್ರೆ ಮನೆ ನೀರೆಲ್ಲ ತುಂಬಿ ತುಳ್ಕಾಡ್ಬಿಡ್ತಿದ್ವು ಆಮೇಲೆ ಇನ್ನೇನು ಕೆಲಸ ಇಲ್ಲ ಸಂದಕ್ಕೆ ದನಾಕಾರ ಬರೋ ಅವನ್ನೆಲ್ಲ ಗೊಂತ ಕಟ್ಬಿಟ್ಟು ಇನ್ ರಾತ್ರಿ ಅಡುಗೆ ಮಾಡೋದು ಅಡುಗೆ ಮಾಡ್ಬಿಟ್ಟು ಬಂದವ್ರಿಗೆಲ್ಲ ಇಕ್ಬಿಟ್ಟು ಇದ್ರೆ ಉಂಡ್ಬಿಟ್ಟು ಇಲ್ಲದರೆ ಶಿವ ಅಂತ ತಲೆ ಕೆಳಗೆ ಕೈ ಕೊಟ್ಕೊಂಡು ನೆಮ್ಮದಿಯಾಗಿ ಮಲಿಕತ್ತಿದ್ದೆ ಕತ್ತಿದ್ದೆ ಇದ್ದಂಗೆ ಇದ್ದಂಗಿದ್ದೆ ನಾನು ನನಗೆ ಸುಖ ದುಃಖಗಳು ಎಷ್ಟು ರಿಲೇಟಿವ್ ಅನ್ನೋದನ್ನ ಹೇಳ್ತಾ ಇದ್ದಾಳೆ ಈ ಅಂತ ಅನ್ನಿಸ್ಬಿಡ್ತು ನಮ್ಮಲ್ಲಿ ಯಾರು ಕೇಳಿ ಸುಖವಾಗಿದ್ದೀರಾ ಅಂತ ಅಯ್ಯೋ ಸಾರ್ ನಾವು ಹೋಂಡಾ ಸಿಟಿ ತಗಳಾಟದ್ಗೆ ಸಾಕಾಗ ಹೋಗ್ತಿದೀವಿ ಪುಣ್ಯಾತ್ಮರು ಮರ್ಸಿಡೀಸ್ ಇಟ್ಕೊಂಡವ್ರೆ ಈಗ ಇವ್ನು ಹೋಂಡಾ ಸಿಟಿ ಅವರೇ ಸುಖವಾಗಿಲ್ಲ ಪಾಪಿ ಅವಳು ನಾಲ್ಕು ಮನೆ ಕೊಟ್ಟೆ ಕಸ ಗುಡಿಸಿದಳು ಸುಖವಾಗಿದ್ದೆ ರಾಜ್ಕುಮಾರ್ ನಿಂತಳೆ ಬದುಕಿನ ಸತ್ಯಗಳು ಬೇರೆಲ್ಲೋ ಇವೆ ಆಮೇಲೆ ಪಾಪ ಬಹಳ ಚಿಕ್ಕ ವಯಸ್ಸಿಗೆ ಗಂಡತ್ತಿರೋ ಹುಟ್ಟಿದಾನೆ ಒಂದು ಮೂರ್ನಾಲ್ಕು ಅದು ಆಮೇಲೆ ಸುತ್ತ ಹೋಗ್ಬಿಟ್ಟ ಅವನು ಮೂರ್ನಾಲ್ಕು ಮಕ್ಕಳು ಅಂದ್ರೆ ಮೂವತ್ತ್ ಮೂವತ್ತು ವರ್ಷಕ್ಕೆ ಆಗ್ಬಿಟ್ಟಿರ್ತವೆ ಆಮೇಲೆ ಈಗಾಗ್ಲೇ ಒಂದ್ ಎಂಬತ್ತು ತೊಂಬತ್ತು ಅವಳಿಗೆ ಹೆಚ್ಚು ಕಡಿಮೆ ಒಂದು ಐವತ್ತರವತ್ತು ವರ್ಷ ಪಾಪ ಅವಳು ಗಂಡ ಇಲ್ಲದೆ ಬದುಕಿದ್ದಾಳೆ ವೈದ್ಯ ಬದುಕು ಬಹಳ ಕಷ್ಟ ಆಮೇಲೆ ಆ ಮಕ್ಕಳನ್ನೆಲ್ಲ ದಡ ಹತ್ತಿಸ್ಬೇಕು ಪಾಪ ಗಂಡ ಬಹಳ ಬೇಗ ತೀರೋಗ್ಬಿಟ್ಟ ನಿನಗೆ ಒಬ್ಬಳೇ ಜೀವನ ಮಾಡಿದೀಯೆ ಬಹಳ ಕಷ್ಟಪಟ್ಟಿದ್ದೀನಿ ಅಂದಿತ್ತಿರಗಲ್ಲ ತಲೆ ಚಚ್ಕೊಂಡ್ರೆ ಬಂದದ ಅದಕ್ಕೆ ಅವ್ನು ಬುತ್ತಿ ಇರೋ ಗಂಟ ಅವ್ನು ಉಂಡ ಓದ ನನ್ನ ಬುತ್ತಿ ಇರೋ ಗಂಟ ನಾನು ಉಣ್ತೀನಿ ಒಯ್ತೀನಿ ಅದಕ್ಕೆ ಯಾಕೆ ಕಳ್ಳೋದು ಕೂತ್ಕೊಂಡು ಯಾವ ಸಂತನಿಗೆ ಸನ್ಯಾಸಿಗಿದೆ ಹೇಳಿ ಮನೋಧರ್ಮ ನಾವಿಲ್ಲಿ ಕೂತ್ಕೊಂಡು ಫಿಲಾಸಫಿ ಹೇಳ್ಬೋದು ಬದುಕಿನ ಸತ್ಯಗಳು ಬೇರೆ ಥರ ಇವೆ ಈಗ ಅವಳಿಗೆ ನಾವು ಇಂಟರ್ಪ್ರಿಟ್ ಮಾಡೋದೇ ಅಲ್ಲ ಅವಳು ಬದುಕಿನ ಒಂದು ಸತ್ಯ ಹೇಳ್ತೀನಿ ನಾಳೆ ಈಗ ಅಂತದೊಂದು ಪಾತ್ರ ಇದ್ರೆ ಈ ಪಾತ್ರ ಇಟ್ಕೊಂಡು ಈ ಪಾತ್ರವನ್ನು ವೈಭವೀಕರಣ ಮಾಡಿದ್ದಾರೆ ರೊಮ್ಯಾಂಟಿಸೈಸ್ ಮಾಡಿದ್ದಾರೆ ಈ ಪಾತ್ರ ಬಹಳ ಅದ್ಭುತವಾದದ್ದು ಅಂತ ಅನ್ಕೊಂಡಿದ್ದಾರೆ ಅಂತ ಹೊರಟ್ರೆ ಹೇಳೋ ಒಂದು ಲೋಕಸತ್ವ ತಿಳಿಯುವ ಬಗೆಯುವ ಅವಕಾಶದಿಂದ ವಂಚಿತರಾಗ್ಬಿಡ್ತೀನಿ ಅಂತ ಅನ್ಸುತ್ತೆ ನನಗೆ ಕೇರಳ ಭಗವತಿ ಜ್ಯೋತಿಷ್ಯರು ಕೆಲಸ ಆಗದಿದ್ದಲ್ಲಿ ಹಣ ವಾಪಸ್ ಪಂಡಿತ್ ಶ್ರೀನಿವಾಸ್ ಭಟ್ ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಸಮಸ್ಯೆ ನಿಮ್ಮನ್ನು ಕಾಡುತ್ತಿದೆಯೇ ಸಮಸ್ಯೆ ನಿಮ್ಮದು ಪರಿಹಾರ ನಮ್ಮದು ಇಷ್ಟಪಟ್ಟವರು ನಿಮ್ಮಂತೆ ಆಗಲು ಸ್ತ್ರೀ ಪುರುಷ ವಶೀಕರಣ ಸ್ಪೆಷಲಿಸ್ಟ್ ನಿಮ್ಮ ಎಲ್ಲಾ ರೀತಿಯ ಗುಪ್ತ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ ಇವಾಗೂ ಹೇಳ್ತಾರೆ ಇಲ್ಲಿ ಬಂದು ಬೇಡ್ಕೊಂಡ್ ಬೋರು ನೀರೆಲ್ಲ ಚೆನ್ನಾಗಿ ಕೊಟ್ಟಿದಂತಾಗಿರ್ಬಹುದು ಮನೆ ಬಿಕ್ನೆಸ್ ಆಗಿರ್ಬೋದು ಅಲ್ಲಿ ಎಲ್ಲ ಇದು ಸ್ವಾಮಿ ದರ್ಶನ ಬಂದ ಮೇಲೆ ಎಲ್ಲ ನಮ್ಗೆ ಒಳ್ಳೇದಾಗಿದೆ ನಮ್ಗೆ ಒಳ್ಳೇದಾಗಿದೆ ಅದಕ್ಕೋಸ್ಕರ ಎರಡನೇ ಸಲ ಬಂದಿದ್ದೀನಿ ಸರ್ ಕೆಲಸದ ಬಗ್ಗೆ ಎಲ್ಲ ಆಗಿದೆ ಎಲ್ಲಾನು ಸೈನ್ಸ್ ಅಂತ ಹೇಳಕ್ ಆಗಲ್ಲ ಪರಮಾತ್ಮ ನಮ್ಗೆ ಒಳ್ಳೇದಾಗಿದೆ ನಾನು ಅನ್ಕೊಂಡಿದ್ದೆಲ್ಲ ಕೆಲಸಗಳು ಒಂದ್ ಮೂರು ಕೆಲಸ ಆಗಿದೆ ಆರೋಗ್ಯ ಸರಿ ಇದ್ದಿಲ್ಲ ಅದೆಲ್ಲ ಸರಿ ದೇವರಿದ್ಮೇಲೆ ಒಳ್ಳೇದಿದ್ದೇ ಇರುತ್ತಲ್ಲ ತೀರ್ಥ ಸ್ನಾನ ಕಾಶಿಗೆ ಹೋಗೋದು ಆಗೋದಲ್ಲ ಕಾಶಿ ಬದರಿ ಇಲ್ಲೇ ಕಾಶಿ ವಿಶ್ವನಾಥನ ದರ್ಶನ ಆದಷ್ಟು ನಮಗೆ ಸಂತೋಷ ಆಯಿತು ಸಮಸ್ಯೆಗಳು ನೂರಕ್ಕೆ ಒಂದು ಎಂಬತ್ತು ಭಾಗ ಈಗ ಆಯ್ತು ಹಾಗೂ ಇನ್ನಿತರ ಸಮಸ್ಯೆಗಳಿಗೆ ಕೇವಲ ಒಂದು ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ ಹಿಂದೆ ಗುರೂಜಿಯನ್ನು ಸಂಪರ್ಕಿಸಿ ಪರಿಹಾರ ಕಂಡುಕೊಳ್ಳಿ ಕರೆ ಮಾಡಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಒಂಬತ್ತು ಒಂದು ಒಂದು ಒಂಬತ್ತು ನಾಲ್ಕು ನಾಲ್ಕು ನೈನ್ ನೈನ್ ಜೀರೋ ಒನ್ ನೈನ್ ಒನ್ ಒನ್ ನೈನ್ ಫೋರ್ ಫೋರ್